ವಿದ್ಯಾರ್ಥಿಗಳೇ, ನಿರ್ವಹಣೆಯ ತತ್ವಗಳು ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆಯನ್ನ ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ ಅಂತ. ಒಂದನೇ ಪ್ರಶ್ನೆ ಎಂ ಸಿ ಕ್ಯೂ ಅಲ್ಲಿ, ಹೌದಾ? ಸೊ ಇಲ್ಲಿ ಒಂದನೇ ಪ್ರಶ್ನೆ ಈ ರೀತಿಯಾಗಿದೆ. ನಿರ್ವಹಣೆಯ ತತ್ವಗಳು ಡ್ಯಾಶ್ ಆಗಿರುವುದಿಲ್ಲ ಎನ್ನುವಂಥ ಪ್ರಶ್ನೆ ಇದೆ. ನಿರ್ವಹಣೆಯ ತತ್ವಗಳು ಸಾರ್ವತ್ರಿಕವಾಗಿರ್ತವ, ಹೌದು. ನಮನೀಯವಾಗಿರ್ತವ, ಸೊ ಹೌದು. ನೆಕ್ಸ್ಟ್ ವರ್ತನಾಶೀಲವಾಗಿರ್ತಾವ, ಹೌದು. ಹೆಂಗಿರುವುದಿಲ್ಲ ಅಂತ ಹೇಳಿದಾಗ ಇದು ಕಂಪ್ಲೀಟ್ ಆಗಿರುವುದಿಲ್ಲ, ಹಾಗಾಗಿ ಸಂಪೂರ್ಣ ಎನ್ನುವಂಥ ಉತ್ತರ ನಮಗೆ ತಿಳಿದು ಬರ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ ಎನ್ನುವಂಥ ಪ್ರಶ್ನೆ ಇದೆ. ಹೆಂಗೆ ರಚಿಸಲಾಗಿದೆ ಅಂತೇಳಿದಾಗ ಪ್ರಯೋಗಶಾಲೆಗಳಲ್ಲಿ ಅಲ್ಲ, ಗ್ರಾಹಕರ ಅನುಭವಗಳಿಂದ ಅಲ್ಲ, ಸಾಮಾಜಿಕ ವಿಜ್ಞಾನದಿಂದ ಅಲ್ಲ, ಹೆಂಗ ಅಂತೇಳಿದಾಗ ವ್ಯವಸ್ಥಾಪಕರ ಅನುಭವಗಳಿಂದ ಇದನ್ನು ರಚಿಸಲಾಗಿದೆ. ನೆಕ್ಸ್ಟ್, ನಿರ್ವಹಣೆಯ ತತ್ವಗಳು ಮಹತ್ವದಾಗಿವೆ ಏಕೆಂದರೆ ಏಕೆಂದರೆ ಯಾಕೆ ಮಹತ್ವದಾಗಿದ್ದ ಅಂತೇಳಿದಾಗ ಈ ತತ್ವಗಳು ನಮ್ಗೆ ಏನು ಕಲಿಸ್ಕೊಡ್ತಾವ ಅಂತ ಹೇಳಿದಾಗ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆಯನ್ನ ಕಳಿಸಿಕೊಡ್ತಾವ. ನಾಲ್ಕನೇ ಪ್ರಶ್ನೆ, ಹೆನ್ರಿ ಫಯೋಲ್ ಡ್ಯಾಶ್ ಆಗಿದ್ದರು. ಹೆನ್ರಿ ಫಯೋಲ್ ಏನಾಗಿದ್ರು ಅಂತ ಹೇಳಿದಾಗ ಮೈನಿಂಗ್ ಇಂಜಿನಿಯರ್ ಆಗಿದ್ದರು. ನಿಮಗೊಂದು ವರ್ಕ್, ಎಫ್ ಡಬ್ಲ್ಯೂ ಟೇಲರ್ ಅವರು ಏನಾಗಿದ್ರು, ಫೆಡ್ರಿಕ್ ವಿನ್ಸನ್ ಟೇಲರ್ ಅವರು ಏನಾಗಿದ್ರು ಅಂಥೇಳಿ ನೀವು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ರಿ. ಓಕೆ, ಹೆನ್ರಿ ಫಯೋಲ್ ಅವರು mining engineer, F W Taylor ಏನಾಗಿದ್ರು ಅದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗೋಣಂತೆ. ಶ್ರಮ ವಿಭಜನೆಯ ತತ್ವಗಳು ಅಥವಾ ಶ್ರಮ ವಿಭಜನೆಯ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆ ಅತ್ಯುತ್ತಮವಾಗಿ ವಿವರಿಸುತ್ತದೆ? ಇಷ್ಟು ಕೆಲಸದ ಹಿಂಗೇನು ಮಾಡಬೇಕು, ಎಲ್ಲರಿಗೂ ಒಡೆದು ಕೊಡಬೇಕು. ಒಡೆದು ಕೊಡುವುದಂದ್ರೆ ಏನು ಅಂತ ಹೇಳಿದಾಗ ಸಣ್ಣ ಕಾರ್ಯಗಳನ್ನು ವಿಭಾಗಗಳಾಗಿ ಅಥವಾ ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಇದೆ, ಆರನೇ ಪ್ರಶ್ನೆ ನೋಡ್ರಿ. ಸಂಬಂಧಪಟ್ಟಂತ ಕಾರ್ಮಿಕರಿಂದ ಕಾರ್ಯನಿರ್ವಹಿಸಲು ಅವನು ಯಂತ್ರಗಳು, ಸಲಕರಣೆಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ. ಇದು ಕಾರ್ಯಾತ್ಮಕ ಮೇಲ್ವಿಚಾರಣೆ ಯಾರ ಕೆಲಸವನ್ನು ವಿವರಿಸುತ್ತದೆ ಅಂತೇಳಿದಾಗ ಗ್ಯಾಂಗ್ ಬಾಸ್ ನೋಡ್ರಿ. Gang boss, repair boss, speed boss, inspector, ನಾಲ್ಕು ಜನ ಬರ್ತಾರ. ಆ ನಾಲ್ಕು ಜನರ ಬಗ್ಗೆನೂ ನೀವು ಗೊತ್ತಿರ್ಬೇಕು ನಿಮಗೆ. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಹೋಗೋಣಂತ. ಈ ಕೆಳಗಿನವುಗಳಲ್ಲಿ ಯಾವುದು ಟೇಲರ್ ಅವರಿಂದ ಕೊಡಲ್ಪಟ್ಟಿರುವುದಿಲ್ಲ? ಕೊಡಲ್ಪಟ್ಟಿರುವುದಿಲ್ಲ. ಟೇಲರ್ ಅವರು ಏನೇನು ಹೇಳ್ಯಾರ ನೋಡ್ರಿ. ವಿಜ್ಞಾನ ಹೆಬ್ಬೆಳ ನಿಯಮವಲ್ಲ, ಸಹಕಾರ ಪ್ರತ್ಯೇಕವಾದವಲ್ಲ ತಿಳಿಯಾರ, ಸಾಮರಸ್ಯ ವಿರೋಧವಲ್ಲ ತಿಳಿಯಾರ. ಅವ್ರೇನು ಹೇಳಿಲ್ಲ ಅಂತ ಹೇಳಿದಾಗ ವರ್ಕ್ ಡಿವೈಡೇಷನ್ ಬಗ್ಗೆ ಹೇಳಿಲ್ಲ. ಆನ್ಸರ್ ಶ್ರಮ ವಿಭಜನೆ. ನಾವು ಎಂಟನೇ ಪ್ರಶ್ನೆಗೆ ಹೋಗೋಣಂತ ನೋಡಿ. ಒಂದು ಕಾರ್ಯವನ್ನು ಉನ್ನತ ಮಾರ್ಗವನ್ನು ನಿರ್ವಹಣೆ ಕಂಡುಹಿಡಿಯಲು, ಒಂದು ಕಾರ್ಯ ಮಾಡಲು ಉನ್ನತ ಅಥವಾ ಒಂದು ಉನ್ನತ ಮಾರ್ಗವನ್ನು ನಿರ್ವಹಣೆಯನ್ನು ಕಂಡುಹಿಡಿಯಬೇಕು. ಈ ವಾಕ್ಯದಲ್ಲಿ ವೈಜ್ಞಾನಿಕ ನಿರ್ವಹಣೆಯ ಯಾವ ವಿಧಾನ ಇದೆ ಅಂತ ಹೇಳಿದಾಗ ಅಲ್ಲಿ ಹೇಳಿದಾರೆ ನೋಡ್ರಿ. ಏನು ಅಂತ ಹೇಳಿದಾಗ ವಿಧಾನ ಅಧ್ಯಯನ ಅಂಥೇಳಿ ನಾವು ನೋಡ್ತೀವಿ. ಮುಂದೆ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಮಾನಸಿಕ ಕ್ರಾಂತಿ, ಈ ಹೇಳಿಕೆಗಳಲ್ಲಿ ಯಾವುದು ಮಾನಸಿಕ ಕ್ರಾಂತಿಯನ್ನು ಒಳಗೊಂಡಿದೆ ಅಂತ ಹೇಳಿದಾಗ ಮನೋಭಾವನೆಯ ಬದಲಾವಣೆಗೆ ಅನ್ವಯವಾಗುವುದು ಅಂಥೇಳಿ ನಾವು ನೋಡ್ತೀವಿ. ಹತ್ತನೇ ಪ್ರಶ್ನೆ, ಕಾರ್ಯಾತ್ಮಕ ಮೇಲ್ವಿಚಾರಣೆಯ ಮೂಲ ಗುರಿ ಏನು ಅಂತೇಳಿ ಅಂದಾಗ, ಕಾರ್ಯಾತ್ಮಕ ಮೇಲ್ವಿಚಾರಣೆಯ ಮೂಲ ಗುರಿ ಅಂತೇಳಿ ಅಂದಾಗ ಸಿ ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯಗಳನ್ನು ಪ್ರತ್ಯೇಕೀಕರಿಸುವುದು. ಓಕೆ, ಈಗ ನಾವು ಬಿಟ್ಟ ಸ್ಥಳ ಪ್ರಶ್ನೆಗಳನ್ನು ನೋಡೋಣಂತ. ಒಂದನೇ ಪ್ರಶ್ನೆ, ಡ್ಯಾಶ್ ಅವರನ್ನು ವೈಜ್ಞಾನಿಕ ನಿರ್ವಹಣೆ ಪಿತಾಮಹ ಅಂತೇಳಿ ಕರಿತೀವಿ. ಸೊ ನೋಡ್ರಿ, ಎಫ್ ಡಬ್ಲ್ಯೂ ಟೇಲರ್ ನೋಡ್ರಿ, ಯಾರು? F W Taylor, F W Taylor ಒಂದು. ನೆಕ್ಸ್ಟ್, ನಿರ್ವಹಣೆ ತತ್ವಗಳ ಆಧಾರದ ಮೇಲೆ ಅಭಿವೃದ್ಧಿಪಡಿಸಲಾದ ಹೊಸ ತಂತ್ರ ಅಂತ ಯಾವುದು ಅಂತ ಹೇಳಿದಾಗ ಜಸ್ಟ್ ಇನ್ ಟೈಮ್ ಎನಲೈಸಿಸ್ ಅಂತೇಳಿ ಬರ್ತದ ಇದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಕೆಲಸವನ್ನು ಮುಗಿಸುವಲ್ಲಿ ಬಳಸುವ ವಿಶ್ರಾಂತಿ, ಮಧ್ಯಂತರ, ಪರಿಣಾಮ ಮತ್ತು ಪುನರಾವರ್ತನೆಗಳನ್ನು ಡ್ಯಾಶ್ ನಿರ್ಧರಿಸುತ್ತದೆ ಅಂತೇಳಿ ಅಂದಾಗ ಇದು ಆಯಾಸ ಅಧ್ಯಯನ ನೋಡ್ರಿ. ಸೊ ಮೂರನೇದು ಆಯಾಸ ಅಧ್ಯಯನ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕಾರ್ಮಿಕರು ಮತ್ತು ನಿರ್ವಹಣಾಂಗಗಳು ಪರಸ್ಪರ ಮನೋಭಾವನೆ ಸಂಪೂರ್ಣ ಬದಲಾವಣೆಯನ್ನು ಏನೆಂದು ಕರೆಯುತ್ತೇವೆ ಅಂತೇಳಿದಾಗ ಮಾನಸಿಕ ಕ್ರಾಂತಿ. ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಹಂಗಾಗಿ ಮಾನಸಿಕ ಕ್ರಾಂತಿ. ಐದನೇ ಪ್ರಶ್ನೆ, ಡ್ಯಾಶ್ ರವರನ್ನು ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತೇವೆ ಅಂತೇಳಿದಾಗ ಹೆನ್ರಿ ಫಯೋಲ್ ಅಂತೇಳಿ ನಾವು ನೋಡ್ತೀವಿ, ಹೆನ್ರಿ ಫಯೋಲ್. ನೆಕ್ಸ್ಟ್ ಆರನೇ ಪ್ರಶ್ನೆ, ಡ್ಯಾಶ್ ತತ್ವವು ಡ್ಯಾಶ್ ತತ್ವವು ಯಾವ ತತ್ವ ಅಂತೇಳಿದಾಗ ಸೊ ಇಲ್ಲಿ ಕ್ರಮ ಕ್ರಮ ಎನ್ನುವಂತಹ ತತ್ವವು ಒಂದು ಸ್ಥಳವಿರಬೇಕು, ಪ್ರತಿಯೊಂದು ಸ್ಥಳ ಅದೇ ಸ್ಥಳದಲ್ಲಿ ಇರಬೇಕೆನ್ನುವುದನ್ನು ಹೇಳುತ್ತದೆ. ಹೊಂದಿಸಿ ಬರೆಯಿರಿ, ನೀವು ಪಾಸ್ ಮಾಡಿ ನೀವು ಹೊಂದಿಸಿ ಬರೆಯಿರಿ, ನೀವು ಟ್ರೈ ಮಾಡ್ತೀರ ಮಾಡ್ರಿ, ಇಲ್ಲ ಅಂದ್ರೆ ಕಂಟಿನ್ಯೂ ನೋಡ್ಕೋತ ಹೋಗ್ರಿ. ಎಫ್ ಡಬ್ಲ್ಯೂ ಟೇಲರ್ ಅಂತ ಹೇಳಿದಾಗ ಎಫ್ ಡಬ್ಲ್ಯೂ ಟೇಲರ್ ಇವ್ರು ಏನು ಹೇಳ್ತಾರ ಅಂತ ಹೇಳಿದಾಗ ಕಾರ್ಯಾತ್ಮಕ ಕೂಲಿ ಪದ್ಧತಿ. ನೆಕ್ಸ್ಟ್ ಸಮಯ ಅಧ್ಯಯನ, ಸಮಯ ಅಧ್ಯಯನ ಎದಕ್ಕೆ ಸಂಬಂಧಪಟ್ಟದ ಅಂತೇಳಿ ಅಂದಾಗ ಸುಸ್ಪಷ್ಟವಾಗಿ ವಿವರಿಸಲ್ಪಟ್ಟ ಕೆಲಸದ ಶಿಷ್ಟ ಅಂಥೇಳಿ ನಾವು ನೋಡ್ತೀವಿ. So this one. Next third one, repair boss. Repair boss ಯಾರು ಅಂತೇಳಿ ಅಂದಾಗ ಕಾರ್ಯಾತ್ಮಕ ಮೇಲ್ವಿಚಾರಣೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ, ನೆನಪಿರಲಿ. Next D Kiran Mazumdar Shaw. Kiran Mazumdar Shaw ಇಲ್ಲಿ ಏನಾಗ್ತದೆ ಅಂತೇಳಿ ಅಂದಾಗ ಇವರು ಬಯೋಕಾನ್ ಅಂತೇಳಿ ನಮ್ಗೆ ಉತ್ತರ ಆಗ್ತದೆ. ಸೊ ಹಂಗಾಗಿ ಡಿ. ನೆಕ್ಸ್ಟ್ ಮುಂದೆ ಹೋಗೋಣ ಅಂತ. ಸೊ ನೆಕ್ಸ್ಟ್ ಏಕರೂಪದ ನಿರ್ದೇಶನ, ಏಕರೂಪದ ನಿರ್ದೇಶನ, ಒಬ್ಬ ನಾಯಕ ಒಂದು ಯೋಜನೆ, ಒಬ್ಬ ನಾಯಕ ಒಂದು ಯೋಜನೆ, ನೆನಪಿರಲಿ. ನೆಕ್ಸ್ಟ್ ಸಂಘ ಭಾವನೆ ಯಾವುದಕ್ಕೆ ಸಂಬಂಧಪಟ್ಟದ ಅಂತ ಹೇಳಿದಾಗ ಗುಂಪು ಸ್ಫೂರ್ತಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ ಎಂದರೇನು ಅಂತೇಳಿ ಒಂದಂಕದ ಪ್ರಶ್ನೆಗಳು ಬರ್ತವೆ. ಇಲ್ಲೊಂದು ನಮ್ಮಲ್ಲಿ ಇನ್ನೊಂದು ಪಿ ಡಿ ಎಫ್ ಅದ. ಇವೆಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನನ್ನ ಹತ್ರ ಇನ್ನೊಂದು ಪಿ ಡಿ ಎಫ್ ಅದ, ಅದನ್ನು ನಾನು ಓಪನ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಈ ಪಿ ಡಿ ಎಫ್ ಅನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ, ನಾವು ಅಲ್ಲಿಗೆ ಹೋಗ್ಬಿಡೋಣಂತ. ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ, ಸೊ ಇಲ್ಲಿದೆ ನೋಡಿ ಟೇಲರ್ ಅವರ ಪ್ರಕಾರ.
Question number one. Okay, so ಇಲ್ಲಿದೆ ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ ಎಂದರೇನು ಅಂತೇಳಿ ಅಂದಾಗ ಶಿಷ್ಟೀಕರಣವು ಪ್ರತಿಯೊಂದು ಚಟುವಟಿಕೆಗಳನ್ನು ಶಿಷ್ಟಗಳನ್ನು ಸ್ಥಾಪಿಸುವ ಪ್ರಕ್ರಿಯೆವಾಗಿದೆ ಅಂತೇಳಿ ನಾವು ನೋಡ್ತೀವಿ. ಟೇಲರ್ ಅವರ ಪ್ರಕಾರ ಸರಳೀಕರಣ ಅಂದ್ರೆ ಏನು ಅಂತೇಳಿ ಅಂದಾಗ ಅನಗತ್ಯ ವಿಧಗಳು ಮತ್ತು ಗಾತ್ರಗಳನ್ನು ಏನು ಮಾಡುವುದು ಅಂತೇಳಿ ಅಂದಾಗ ತೆಗೆದುಹಾಕುವುದನ್ನು ನಾವು ನೋಡ್ತೀವಿ. ನೆಕ್ಸ್ಟ್, ಯಾವ ಸಂಘಟನೆಯಲ್ಲಿ ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆ ಕಾರ್ಯಗಳ ಪ್ರತ್ಯೇಕತೆಯನ್ನು ಯಾರು ಪ್ರತಿಪಾದಿಸಿದ್ದಾರೆ ಅಂತೇಳಿ ಅಂದಾಗ ಎಫ್ ಡಬ್ಲ್ಯೂ ಟೇಲರ್ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣ. ಕಾರ್ಖಾನೆಯ ಕಾರ್ಯಾಂಗಣಕ್ಕೆ ವಿಸ್ತರಿಸಿದ ಶ್ರಮ ವಿಭಜನೆ ತತ್ವ ಮತ್ತು ವೈಶಿಷ್ಟ್ಯತೆಯ ವೈಜ್ಞಾನಿಕ ನಿರ್ವಹಣೆಯ ತಂತ್ರವನ್ನು ಗುರುತಿಸಿ ಅಂತೇಳಿ ಅಂದಾಗ ಅದು ಕಾರ್ಯಾತ್ಮಕ ಮೇಲ್ವಿಚಾರಣೆ ಆಗ್ತದ. ಮುಂದಿನ ಪ್ರಶ್ನೆಗೆ ಹೋಗೋಣಂತ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಇನ್ಸ್ಪೆಕ್ಟರ್ನ ಪಾತ್ರ ಏನು ಅಂತೇಳಿ ಅಂದಾಗ ನಾನು ಆಲ್ರೆಡಿ ಹೇಳಿದೆ. ಸೊ ಇವರು ಕೆಲಸದ ಗುಣಮಟ್ಟವನ್ನು ಗುರುತಿಸ್ತಾರೆ, ನೆನಪಿರಲಿ. ವಿಧಾನ ಅಧ್ಯಯನದ ಉದ್ದೇಶವನ್ನು ತಿಳಿಸಿ ಅಂತೇಳಿ ಅಂದಾಗ ಕೆಲಸ ಮಾಡಲು ಒಂದು ಅತ್ಯುತ್ತಮ ವಿಧಾನವನ್ನ ಕಂಡುಹಿಡಿಯುವುದಾಗಿದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಹೆನ್ರಿ ಪಯೋಲ್ರವರು ಎಷ್ಟು ನಿರ್ವಹಣಾ ತತ್ವಗಳನ್ನು ನೀಡಿದ್ದಾರೆ ಅಂತೇಳಿ ಪ್ರಶ್ನೆ ಬರಬಹುದು. ಹದಿನಾಲ್ಕು ನಿರ್ವಹಣೆಯ ತತ್ವಗಳು ಅಂತೇಳಿ ನಾವು ನೋಡುವುದು. ನೆಕ್ಸ್ಟ್, ಹೆನ್ರಿ ಪಯೋಲ್ರವರ ಯಾವ ತತ್ವವು ಪ್ರತಿಯೊಬ್ಬ ವೈಯಕ್ತಿಕ ನೌಕರನಿಗೆ ಒಬ್ಬನೇ ಮೇಲಾಧಿಕಾರಿ ಇರಬೇಕು ಅಂತೇಳಿ ಹೇಳ್ತದೆ, ಯಾವುದು ಅಂತೇಳಿ ಅಂದಾಗ ಏಕರೂಪದ ಆಜ್ಞೆ ಅಂತೇಳಿ ನಾವು ನೋಡ್ತೀವಿ. ಗ್ಯಾಂಗ್ ಪ್ಲಾಂಕ್ ಅನ್ನು ಯಾವಾಗ ಬಳಸುತ್ತಾರೆ ಅಂತೇಳಿ ಅಂದಾಗ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ಗ್ಯಾಂಗ್ ಪ್ಲಾಂಕ್ ಅನ್ನು ಬಳಸುತ್ತಾರೆ ಅಂತೇಳಿ ನಾವು ನೋಡ್ತೀವಿ. ಗ್ಯಾಂಗ್ ಪ್ಲಾಂಕ್ ಎಂದರೇನು ಅಂತ ಹೇಳಿ ಕೂಡ ಪ್ರಶ್ನೆ ಬರಬಹುದು, ನೀವು ನೆನಪಿಟ್ಟುಕೊಳ್ರಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕಾರ್ಮಿಕರು ಅವರ ಯೋಜನೆಗಳನ್ನು ಉತ್ತಮಗೊಳಿಸಿಕೊಂಡು ಅಭಿವೃದ್ಧಿಯಾಗುವುದಕ್ಕೆ ಉತ್ತೇಜನ ನೀಡಬೇಕು. ಹೆನ್ರಿ ಫಯೋಲ್ರವರ ಯಾವ ತತ್ವ ಅಂತೇಳಿ ಅಂದಾಗ ಮುಂತೊಡಗುವಿಕೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ನಿರ್ವಹಣೆ ಯಾವ ತತ್ವವು ನಾನು ಎಂಬುದನ್ನು ನಾವು ಎಂಬುದಾಗಿ ಬದಲಾಯಿಸುತ್ತದೆ ಅಂತ ಹೇಳಿದಾಗ ಸಂಘ ಭಾವನೆ, ನಾವೆಲ್ಲರೂ ಕೂಡಿರಬೇಕು ಅನ್ನುವುದನ್ನ ಹೇಳ್ತದೆ. ಯಾವುದು ಅಂತ ಹೇಳಿದಾಗ ಸಂಘ ಭಾವನೆ ಎನ್ನುವಂಥ ತತ್ವ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ನಿರ್ವಹಣೆ ತತ್ವಗಳ ಬಗ್ಗೆ ಪ್ರಶ್ನೆ ಬರ್ತದೆ. ವೈಜ್ಞಾನಿಕ ನಿರ್ವಹಣೆ, ಚಲನೆ ಅಧ್ಯಯನ, ನೆಕ್ಸ್ಟ್ ಏಕರೂಪದ ಆಜ್ಞೆ ನಿರ್ದೇಶನ. ಇಲ್ಲಿ ನಾನು ನಿಮಗೆ ಹೇಳಿದೆ ಶ್ರೇಣೀಕೃತ ಸರಪಳಿ ಅಂತೇಳಿ ಹೇಳಿದೆವು. ಗ್ಯಾಂಗ್ ಪ್ಲಾಂಕ್, ಗ್ಯಾಂಗ್ ಪ್ಲಾಂಕ್ ಅಂದ್ರೆ ನಿಮ್ಗೆ ಗೊತ್ತಿರಲಿ. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ಅಧೀನ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಆ ಸರಪಳಿಯನ್ನ ಉಲ್ಲಂಘನೆ ಮಾಡಿ ಏನ್ ಮಾಡ್ತಾರೆ ಅಂದ್ರೆ ಕೆಳ ಹಂತದವರು ಮ್ಯಾಗ ಹಂತಕ್ಕೆ ಹೋಗಿ ಮಾತಾಡುವಂಥದ್ದನ್ನ ಶ್ರೇಣೀಕೃತ ಇದು ಗ್ಯಾಂಗ್ ಪ್ಲಾಂಕ್ ಅಂತೇಳಿ ಕರಿತೀವಿ. ಇದು ತುರ್ತು ಸಂದರ್ಭದಲ್ಲಿ ಆಗ್ತದೆ. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಈ ರೀತಿಯಾಗಿ ನಿಮಗೆ ತಿಳಿದು ಬರ್ತವೆ. ಇವುಗಳನ್ನು ಕೂಡ ನೀವು ಏನು ಮಾಡ್ರಿಪ್ಪ ಅಂದ್ರೆ ನೀವು ಓದಿರ್ತೀರಿ. ಈ ಸೀರೀಸ್ ಒಂದು ಅಂಕದ ಎರಡು ಅಂಕದಾಗಿರೋದ್ರಿಂದ ನಾವು ಮೂರನೇ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ ಅಂತೇಳಿ ಹೇಳ್ತಾ ನಾನು ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.